ಅಲ್ಲ ಕಣೆ ಮಗ, ನೀನು ಬುದ್ಧಿ ಇಲ್ವಾ ನಿನಗೆ? ಅಲ್ಲ ನನ್ನ ಮಗ ಪೆದ್ ನನ್ನ ಮಗ ಆಡ್ತಾನೆ ಅಂದ್ಬಿಟ್ಟು ಹೊಸ್ಕೊಂಡು ಕೂತಿದ್ಯಲ್ಲ, ಉಣ್ಕ ತಿನ್ಕ ಚೆನ್ನಾಗಿರ್ನಿ. ಅವ್ನು ಯಾವ ಬುದ್ಧಿವಂತ ಕೆಟ್ಟೋದ ಅಂತ ಗಾಡಿ ನೀನು ಆ ಒಂದು ಒಂದು ಮಾತು ಅನ್ಕೊಂಡು ಕಟ್ಕೊಂಡು ಕೂತಿದ್ಯಲ್ಲ ನೆನೆಯಿಂದನೂ, ಸರಿಯಾ ನೀನು? ಅಯ್ಯೋ ಸುಮ್ ಕೂತ್ಕಕ್ಕ ಎಂತೆಂತೆ ಮಾತಾಡ್ತಾನೆ ಗೊತ್ತಾಕ, ಎದಳ್ಳೆ ಬೇಡದು ಅನ್ಸ್ಬಿಡ್ತು ನನಗೆ. ಊಟನೂ ಬೇಡ ಏನು ಬೇಡ, ಯಾವ್ದೋ ತಿವ್ದಂಗೆ ಹಂಗೆಲ್ಲ ಮಾತಾಡ್ತಾನಲ್ಲಕ್ಕ. ಅಯ್ಯೋ ಪೆದ ಮುಂಡದ ಅದು ಏನು ಮಾತಾಡ್ತಾನೆ ಅಂತ ಅದಕ್ಕೆ ಜ್ಞಾನ ಇರಕ್ಕೆ ಸುಮ್ಕಿರ್ನೆ, ಪತೆ ಮಾಡೋದು ಸುಮ್ಕಿರ್ನೆ. ಒಡೆಯಕದ ಬರ್ಲಲ್ಲಿ ಮುಂಡರ್ಗೆ ಯಾರು ಜಾಡಿ ಹೇಳ್ಕೊಡ್ತಾ ಇದಾರೆ ಏನೋ ಕಾಣಲ್ಲ. ನಾನು ಹಂಗುವೆ ಪೂಸಿ ಮಾಡಿ ಕೇಳ್ದೆ, ಇಷ್ಟೆಲ್ಲ ಮಾತು ಇವ್ನಿಗೆ ಬರೋಕಿಲ್ವಲ್ಲ ಏನು ಎಂತು ಅಂತ ಬಾಯಿನೇ ಬಿಡೋಲ್ಲ ಕಣೆ, ಬಾಯಿನೇ ಬಿಡೋಲ್ಲ. ಹ್ಞೂ ಅನ್ನಕ್ಕೆ ಹೆಂಗುರ್ಸ್ಕೊಂಡು ನೋಡ್ತಾನೆ. ಆ, ಹೋಗು ನಿಮ್ಮ ಮನೆಗೆ ಅಂತ ಕುಂತಾನೆ. ಅಯ್ಯೋ ನನ್ನ ಹಾಟ್ಗಳನ್ನೇ ಹೊಡಿತೀನಿ ಬರ್ಲು ಕಿತ್ತೋಗಂಗೆ ಎಷ್ಟು ಸಂಪಾದನೆ ಮಾಡಿ ಮಡಗಿದ್ಲ ನೀನು ಲೋಪ ನನ್ನ ಮಗನೇ ಅಂದೆ ನೋಡು. ಆಗ ಊಟಕ್ಕಿತ್ತ ಇರಾದ್ರ ಬುಡನು ನಕ ಹಂಗೆ ಅದಕ್ಕೆ ಏನಾರ ಜ್ಞಾನ ಇಲ್ದಂಗೆ ಏನೇನೋ ಬೊಗಳ್ತದೆ ಪೆದ್ ಮುಂಡೆದು. ಅದನ್ನ ಮಾತು ಕಟ್ಕೊಂಡು ನೀನು ಇಷ್ಟೊಂದು ಬೇಜಾರು ಮಾಡ್ಕೊಂಡಾರ ಮಗ. ಅಯ್ಯ ಮಾಡಕ್ಕೆ ಕೆಲಸ ಇಲ್ಲ ಕಣೆ. ಟಿವಿದಿನ ದುಂಡಿಗೆ ಅಂದಾನೆ ಬಿಟ್ಟು ಅವ್ನ ಮಾತು ಕಟ್ಕೊಂಡು ಮನೆಗಿದೆಯಲ್ಲ ನೀನು ಆಸ್ಕೆ ಹಿಡ್ಕೊಂಡು. ಅಲ್ಲ ಕಣೆ, ಆ, ಪಾಪ ಮುದ್ಲಕ್ಷ್ಮಿನೂ ಅಷ್ಟೊಂದು ಬೇಜಾರು ಮಾಡ್ಕೊಂಡದೆ. ಓಲ ಕಾಡ್ದಿ ನೀನು, ನೀನು ಇರಕಾದ್ರೆ ಇರು, ಹೋದ್ರೆ ಓಲ ಅನ್ಕೊಂಡು ಅವನಿಗೆ ಉಗ್ದಿ ಓಡಿಸ್ಬಿಟ್ಟು ಸುಮ್ಮನೆ ಇರ್ದಾನೆ ಬಿಟ್ಟು ನೀನು ಯತ್ನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಸರಿ ಬಂದದ ನಿಮಗ ಮನೇಲಿ. ಅಯ್ಯ ಹೋಗೋಗು ಪೆದ್ದಿಕ್ಕದೆ ನೀನು. ಆ, ನಿಮ್ಮ ಅಪ್ಪನ ನೀನು ಎಷ್ಟೊಂದು ಎಲ್ದಿದ್ದೀರ ನನ್ನ ಮಕ್ಕಳ ಮುಚ್ಕೊಂಡು ಕೂತ್ಕೊಳ್ಳ ಅಂತ ಉಗಿದಾನೆ ಬಿಟ್ಟು ಅವನು ಏನೋ ಅಂದ್ಬಿಟ್ನಂತೆ. ಇವಳು ಮುದ್ರಕ ಮನೆ ಬಿಟ್ಲಂತೆ ಮೂಲೆಯಲ್ಲಿ. ಅವೇನು ಪೆದ್ಲ ಮುದ್ಲಕ್ಷ್ಮಿ ಅವಳು ಊಟ ಬೇಡ ಅಂತಾಳೆ, ನೀನು ಸೊಸು ಬೇಡ ಅಂತಾಳೆ. ಮತ್ತೆ ಅಂತಂತೆ ಮಾತಾಡ್ನಕ ಅವನಿಗೆ ಪೆದ್ನಂಗೆ ಮಾತಾಡ್ನಕ ಜಾಸ್ತಿ ಅದ್ಬಿಡ್ತೀನಿ ಅಂತಾನೆ ಕಣೆ. ಆಮೇಲಿಂದ ಆಸ್ತಿ ಬರ್ಕೊಡು ಅಂತಾನೆ, ಬೀಗ ಕೊಡು, ಬೀ ಪೆಟ್ಟಿಗೆ ಬೀಗ ಬೀರುನ್ ಬೀಗ ಏನೋ ಕೊಟ್ಟುಡು ಅಂತಾನೆ. ಎಲ್ಲನೂ ಕೊಟ್ಬಿಟ್ರೆ ಯಾಕೆ ಒಡವೆ ವಸ್ತ್ರ ದುಡ್ಡು ಕಾಸೆಲ್ಲ ಅದೇ ತಗೊಂಡು ಹೋಗ್ಬಿಟ್ಟು ಯಾರಿಗಾರ ಮೋಚಿಸ್ಬಿಟ್ರೆ ಏನು ಮಾಡೋದು? ಅದು ಬೇರೆ ಏತ್ನೆ ಆಗೋಯ್ತು ನನಗೆ. ಮನೇಲಿ ಯಜಮಾನನ್ ಮಾಡು ನನ್ನ ಅಂತಾನಲ್ಲ, ಅವ್ನ ಯಜಮಾನ್ಗೆ ಕೊಟ್ಬಿಟ್ಟು ನಾವು ಆ, ಉದ್ಧಾರ ಆಗಕ್ಕದ ಉಂಕಂಡು ಸುಮ್ಕಿರ್ನೆ, ಯಜಮಾನ್ಗೆ ಕೊಡ್ಬೇಡ್ದು, ಯಜಮಾನ್ಕೆ ಅವನಿಗೆ ಏನೇ ತಿಕ್ಸಿ ಇಟ್ಕೊಂಡು ಸುಮ್ಕಿರ್ನೆ. ಅವ್ನು ಯಾವ ಯಾಕೆ ಕಿಲ್ದೋದ ಪುಕ್ಕು ಕಿಲ್ದೋದವೆಲ್ಲ ಕಟ್ಕೊಂಡು ನೀನು ಅವಕ್ಕೆ ಬೇರೆ ತಲೆಗೆಡ್ಸ್ಕೊಂಡು ಕೂತ್ಕೊಳ್ಳಿವೆ. ಓ ಬುಂಡಕ, ಓ ಬಕ್ಕ ಬಾ ಕೂತ್ಕೋ. ಏನವ ಏನು ಅಲ್ದಿಕನೆ ಬಂದಿಲ್ವಲ್ಲ? ಅಯ್ಯೋ ಬಕ್ಕ, ಯಾಕೋ ಮೈಗೆ ಹುಷಾರೇ ಇಲ್ಲ ಕಣಕೋ. ಯಾಕಕ್ಕ ಏನು ಹುಷಾರಿಲ್ಲ? ಅಯ್ಯೋ ಏನೇನೋ ಇರ್ತದಲ್ವ ಮನೇಲಿ. ಅಯ್ಯೋ ಅದ್ನೇ ಯಾಕ ನೀವು ನಿಮ್ಮ ಬಾವ ನಿಮ್ಮ ಆರ್ಗಿತಿಯವರೆಲ್ಲ ಮಾತಾಡ ಮಾತಾಡಿರಕ? ಥೂ ಅವಳು ಬಾಯಲ್ಲಿ ಮುನ್ನಾಕ ನಾನು ಸೌಂತಿತ್ತಾವ, ನಾನೇ ಕಕ್ಕ ಮಾತಾಡನೆ ಗುರ್ಸಟಿತ್ತಾವು. ಅವಳಿಗೂ ನನಗೂ ನಾನು ಸಹಾಯ ಗಂಟು ಅವಳು ಕುಟ್ ಮಾತಾಡಕ್ಕಿಲ್ಲ ಕಣಕ್ಕ ನಾನು ಆ ಮುಂಡೆ ತಾವು. ಯಾಕ ತಮಾಷೆ ಮಾಡ್ಬೇಡ ನೀನು. ಅದಕ್ಕೆ ತಾಯಿ ಯಾಕೆ ನಿನ್ ಕುಟೇನ್ ತಮಾಷೆ? ಆ ಮುಂಡೆ ಕುಟೇನ್ ಮಾತು ನಮಗೆ ನಾವು ಮಾತಾಡಕ್ಕಿಲ್ಲ ಕಣ್ಲೆ. ಮತ್ತೆ ಪೆದ್ಗುಂಡನೆ ದಿವಸ ಬಾಳೆಗೊನೆ ತಗೊಂಡು ಕೊಡ್ತಿದ್ದೆ. ಆ ಏನಕ್ಕೆ ಹಿಂಗೆ ಹೇಳ್ತಾ ಇದ್ದಿ? ನಾನೇ ಕಕ್ಕ ಸುಳ್ಳು ಹೇಳನೆ, ನಾನೇ ಸುಳ್ಳು ಹೇಳನೆ? ನಿಜವಾಗ್ಲೂ ನಾನು ಕಣ್ಣಾರ ನಾನು ನೋಡಿನಿ, ನನ್ನ ಕಿವಿಯಾರ ನಾನು ಕೇಳೀನಿ. ಇವನು ಪಾ ಬಾಳೆಗೊನೆ ತಗೊಂಡದ್ನ ಹೊಲ್ದ ಕುತ್ಕೊಂಡು ಮೂರು ಜನ ತಿಂದವ್ರೆ, ಒಂದು ಗೊನೆ ಪೂರ್ತಿ ತಿನ್ಕೊಂಡ್ರು. ನಾನು ದೂರದಿಂದ ನೋಡಿದೆ, ನಾನೆಲ್ಲೋ ಇಷ್ಟು ರಾಜರಷ್ಟು ಆಗಿ ಹಿಂಗೆ ಹೊಲ್ದೊಳಗೆ ಕುತ್ಕೊಂಡು ತಿಂತವ್ರೆ ಅಂದರೆ ಎಲ್ಲೋ ಮಾತಾಡ್ಕೊಂಡಿರ್ಬೇಕು. ಅಯ್ಯೋ ಅಣ್ಣ ತಮ್ಮದಿರಂದ್ರೆ ಒಂದು ಮಾತು ಬರ್ತದೆ ಹೋಯ್ತದೆ, ಚೆನ್ನಾಗಿರ್ಲಿ ಅಂತ ನಾನು ಅನ್ಕೊಂಡ್ಯಾಕ. ಹಂಗಾರೆ ಮಾತಾಡಕ್ಕಿಲ್ವಕ? ಓಹೋ ಹೋ ಮಗ ಗೊತ್ತಾಯ್ತಾ ಯಾಕೆ ಹಿಂತಿರ್ಕೊಂಡು ಮಾತುಗಳು ಬರ್ತಾ ಇದಾವ ಅಂದ್ಬಿಟ್ಟು. ಹ್ಞೂ ಈಗ ಗೊತ್ತಾಯ್ತು ಕಂದ್ ಬಿಡಕ್ಕ. ಅಲ್ಲ ಕನಕ, ನನ್ನ ಮಕ್ಳಿಗೆ ನನ್ನ ಸೌಂತಿಗೂ ನನ್ನ ನಾಟ್ಗಳು ನನ್ನ ಭಾವನ್ಗೂ ಯಾವ ಒತ್ತುವೆ ನಾವು ಅವ್ರಿಗೂ ನಮಗೂ ಸಂಬಂಧ ಇಲ್ಲ, ನಂಗೆ ನಾವು ದೂರದಲ್ಲಿ ಯಾಕಡೆ ಮಾಡ್ದಂಗೆ ಮುಡುಗಿ ಮೇಲೆ ಅವ್ರಿಗೆ ನಾಚಿಕೆ ಮಾನ ಮರೋದಿಲ್ವಕ್ಕ. ಯಾಕಕ್ಕ ಯಾಕಂಗಂದಿ? ಅಯ್ಯೋ ಬುಡತ್ತಾಗೆ, ಏನೋ ದೊಡ್ಡಪ್ಪ ದೊಡ್ಡಪ್ಪ ಅನ್ಕೊಂಡು ಎಲ್ಲೋ ತೆಗ್ದಿ ಒಂದೇನೋ ಒಂದು ಕೊನೆಗಿನೇ ಕೊಟ್ಟಿದ್ದಾನೇನೋ, ಯಾರ್ತಿದ್ರು ಟಿಪ್ಗೆ ಎಲ್ಲೋ ಬುಡಕತ್ತಾಗೆ. ಅಯ್ಯೋ ಅಕ್ಕ ತಿನ್ನ ಬತ್ಕ ತಿನ್ಲಿ, ಬೇಡ ಅನ್ನಕ್ಕಿಲ್ಲ. ಅದಕ್ಕೆ ಮನೆ ಹಾಳು ಮಾಡ್ಲ ಚಾಡಿ ಹೇಳ್ಬಿಟ್ಟು. ಏನಕ್ಕ ಹೇಳ್ತಾ ಇದೀ ನೀನು? ಏನು ಹೇಳ್ತಾ ಇದ್ದೀ? ನಾನಾಕ ಇಲ್ದೋದೇಳನೆ ಸುಳ್ಳು ಹೇಳಲ್ಲ ನಾನು. ನಮ್ಮ ಮನೇಲಿ ನೋಡಿದೆ ಈಗ ಆಲೆ ಅವನು ಹದಿನೈದು ದಿವಸ ಆಯ್ತು ಹೊಸ ಮೇಸಕ್ಕೆ ಹೋಗಿ ಗೊತ್ತವಲ್ತಾಗೆ. ಒಂದು ಕಸ ಹಾಕಿಲ್ಲ, ಒಂದು ಮುಸ್ರೆ ಹಾಕಿಲ್ಲ. ಆಸ್ತಿ ಬರ್ಕೊಡು ಆಸ್ತಿ ಬರ್ಕೊಡು ಅನ್ಕೊಂಡು ನಾನು ಕೂಡ ಜಗಳಕ್ಕೆ ಬಿತ್ಕೊಂಡು ಸಾಯಿ ಒದಿತೀನಿ ಹಂಗೆ ಹಿಂಗೆ ಅಂತ ಕೈಲಿ ಬಾಯ್ಲಿ ಅಂತ ಮಾತಾಡ್ತಾನೆ ನನ್ನ ಮಗ. ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ರ ಕೈ ಮುಂಡ್ಯಾರು? ಈ ನನ್ನ ಹಾಟ್ಗಳ ನಮ್ಮ ಭಾವನಿಗೆ ಯಾತ್ರ ಹೊಡೆಯವ ಹೇಳು ಮತ್ತೆ. ಒಂದ್ಸತ್ ಕೆರೆ ಏರಿ ಮೇಲೆ ಕಿಡಿಕೊಂಡು ಹೊಡೆದು ನಮ್ಮ ಅಕ್ಕು ನಾನುವೆ. ಆ ಇನ್ನೂ ಬುದ್ಧಿ ಬಂದಿಲ್ಲ ಅಂದ್ರೆ ಏನು ಮಾಡ್ಬೇಕಕ್ಕ? ಏನು ಮಾಡ್ಬೇಕು? ಅಲ್ಲಕಂತ ಪುಣತ್ಕಿತಿ ಆ ಬುದ್ಧಿನೂ ಕಲ್ತಾರ ಅವರು, ಸರಿ ಅದರ ಕದ್ಬಿಡು. ಗಂಡು ಎರ್ತು ಬರೀ ಉದ್ದಿನ ಉದ್ದಿಕ್ಕೂ ಬರೀ ಅವ್ರ ಇವ್ರ ಚಾಡಿ ಹೇಳ್ಕೊಂಡು ಅವ್ರ ಇವ್ರ ಮನೆ ಹಾಳು ಮಾಡ್ಕೊಂಡು ಬರೀ ಇದೇ ಆಗೋಯ್ತಲ್ಲ ಅವ್ರದ್ದು. ಅಯ್ಯೋ ನನ್ಗೆ ಗೊತ್ತಿಲ್ಲ ಕಣವ ದೇವ್ರನ್ಗುವೆ. ನೆನ್ನೆ ದಿವಸ ಪೆದ್ಗುಂಡ ಬಾಳೆಗೊನೆ ಎತ್ತು ಓದ್ಕೊಂಡು ಹೋದ್ನಲ್ಲ, ಹೊಲ್ದೊಳಗೆ ಕುತ್ಕೊಂಡು ತಿಂದ್ರು ಕೈ ಮೂರು ಜನ ಹಾಕೊಂಡು ನಗ್ ನಗಿತಾವ ದಿನ ಮಾತಾಡ್ಕೊತಿದ್ರು. ನಾನು ಅಯ್ಯೋ ಹೆಂಗೋ ಅಂತಂದಿರಿ ಈಗ್ಲಾರ ಚೆನ್ನಾಗವ್ರೆ, ಅಯ್ಯೋ ಬುಡತ್ತೆ ಎಂತರ ಮನೇಲಿ ಬರ್ತದೆ ಮಾತು, ಹೆಂಗ ಚೆನ್ನಾಗಿರ್ಲಿ ಅಂದ್ಬಿಟ್ಟು ನಾನು ಒತ್ತಿಗೆ ಹೋಗಿಲ್ಲಕ್ಕ. ನಾನು ಹೋಗಿಲ್ಲ ಒತ್ತಿಗೆ, ಸುಮ್ಮನೆ ಅದೇ ನಮ್ಮ ಹೊಲ್ದಲ್ಲಿ ನಾನು ಕೆಲಸ ಮಾಡ್ತಿದ್ದೆ, ಅವ್ರು ಅವ್ರ ಹೊಲ್ದಾಗ ಕೂತ್ಕೊಂಡು ತಿಂತಿದ್ರು. ಇಷ್ಟ ಆಯ್ತು ಅಕ್ಕ. ಈಗ ನೀವು ಹೇಳೋ ನೋಡಿದ್ರೆ ಎಲ್ಲೋ ಕತ್ಕೊಂಡು ಹೋಗಿ ಕೊಟ್ಟಿರ್ಬೇಕನಕ್ಕ, ಆ ಬುದ್ಧಿನೂ ಕಲ್ತಾರಕ್ಕ. ಇನ್ನೊಬ್ರ ಮನೆ ಹಾಳು ಮಾಡಕ್ ಹೋದ್ರೆ ಅವ್ರ ಮನೆ ಹಾಳಾಯ್ತದೆ ಅನ್ನೋದು ಗೊತ್ತಿಲ್ವಾ? ಕಣ್ಣಾರ ನೋಡ್ತೇವೆ ನಾವು ಯಾವ ಮಟ್ಟಿಗೆ ಅವ್ರ ಮನೆ ಹಾಳು ಬಿದ್ದೋಯ್ತು. ಮನೆಗೆ ಬಂದು ಸೊಸೆ ಯಾವನ್ನ ಕಟ್ಕೊ ಓಡೋದು. ಇವತ್ತು ಬೀದಿಲಿ ಮಾನ ಮರದೆ ಹರಾಜಾಯ್ತು. ಇನ್ನೂ ಏನಾಗಬೇಕಕ್ಕ? ಇನ್ನೂ ಏನಾಗಬೇಕು? ನಿಮ್ಮ ಬಾವನ್ಗೂ ನೀನು ಆರ್ಗಿತ್ತಿಗುವೆ ಬುದ್ಧಿ ಇಲ್ವಾ? ಇನ್ನೂ ಬುದ್ಧಿ ಕಲಿಕಿಲ್ವಾ ಅವರು? ಅವ್ರ ಬಾಯಲ್ಲಿ ಮುನ್ನಾಕಕ್ಕನು ಹೋಗತ್ತಾಗೆ. ಅಯ್ಯೋ ನನಗೆ ಗೊತ್ತಿಲ್ಲ ಕಣವ, ನಾನು ಬರೀ ಹೇಳ್ಬಿಟ್ಟೆ ನಿಮ್ದು ಅಮ್ಮ ಯಾಕಂದ್ರೆ ಆಮೇಲೆ ನನ್ನ ಹೇಳಲ್ಲ ಅಂದ್ಬಿಟ್ಟು ನನ್ನ ಕುಟ್ಟೆ ಮೇಲೆ ಕತ್ತಿ ಮಸಿತಾಳೆ. ಏನು ಹೇಳಕ್ ಹೋಗ್ಬೇಡಿ ನಿಮ್ದು ಅಮ್ಮಯ್ಯ. ಒಂದ್ಸಲ ಮಡಿಕೊಂಡು ಅದೇನು ಮಾಡ್ಬೇಕು ಮಾಡ್ಕೊಳ್ಳಿ, ನನ್ನ ಹೆಸರು ಮಾತ್ರ ಬರ್ಬಾರ್ದು ಅಕ್ಕ. ಆ ಮುಂಡೆ ಮಕ್ಳ ಸುಮ್ಮನೆ ಬಿಟ್ಟವ, ರಾಜರು ಅಷ್ಟು ಹಿಡಿದು ಬಿಟ್ಟೆ ಹೊಡೆದಕ್ಕಂತ ಸುಮ್ಕೆ ನಿನ್ನ ಹೆಸರು ಯಾಕೆ ತಂದವು? ಏಳೆಂಟು ಗೊನೆ ಇಲ್ಲ ಕಣ ಪುಣ್ಯತ್ಕಿತಿ, ಯತ್ನೆ ಮಾಡ್ಕೊಂಡ್ ಮನ್ಗವಳೆ. ಹೊಲ್ತಕ್ಕೆ ಇವ್ನು ತಿರುಗಿ ನೋಡ್ತಾ ಇಲ್ಲ, ಯಾರೋ ಕಳ್ತನ ಮಾಡ್ತಾವ್ರೆ. ಏಳೆಂಟು ಗೊನೆ ಬಾಳೆ ನಿಲ್ದಂಗ ಅದು, ಕಮ ಒಲ್ ಮರದಲ್ಲಿ ಕಾಯಿ ಎಣ್ಣೆ ನಿಲ್ದಂಗ ಅದು ಅನ್ಕೊಂಡು ನನ್ನ ತಂಗಿ ಯತ್ನೆ ಮಾಡ್ಕೊಂಡು ಮನ್ಗವಳೆ. ಆ ನನ್ನ ಮಗ ಈಚೆ ಕಡೆ ತೆಗ್ದು ಆಚೆ ಕಡೆಗೆ ಮುಡುಕ್ತಾ ಇಲ್ಲ, ಏನಾರು ಹೇಳಿದ್ರೆ ಹಂಗೆ ಹಿಂಗೆ ಅನ್ಕೊಂಡು ಜಗಳಕ್ಕೆ ಬರೋದೇ ಮರೋ ಅನ್ಕೊಂಡು ಆ ಆನಕ್ ಬತ್ತಿತ್ತಿಲ್ಲ ಹೂನಕ್ ಬತ್ತಿದ್ದದ್ದು ನಮಗೆಲ್ಲವ ಏನೇನೋ ಹೇಳಿ ತಾಯಿ ಮುಂದೆ ಮಕ್ಳಿಗೆ ಇವರು ಚಾಡಿ ಹೇಳ್ಬಿಟ್ಟು ಮನೆ ಹಾಳು ಮಾಡ್ಬಿಟ್ರೆ ಇವ್ರಿಗೆ ಏನಕ್ಕ ಸಿಕ್ಕದು? ಏನ್ ತಾಯಿ ಸಿಕ್ಕದು ಹೇಳಿ ನೀನೇ. ಇವತ್ತು ಕಂಡವ್ರ ಮನೆ ಹಾಳು ಮಾಡ್ಬಿಟ್ಟು ಅವ್ರಿಗೆ ಏನ್ ಸಿಕ್ಕದು? ಏನ್ ಸಿಕ್ಕದು ತಾಯಿ? ಕೊಡ್ತಾರ ಅವ್ರಿಗೆ ಕಿರೀಟ್ವೆ. ಏನ್ ಸಿಕ್ಕದಕ್ಕ? ಏನ್ ಸಿಕ್ಕದು? ವೇಗಿ ತೆಗಿ ಬೆಂಕಿ ಇಕ್ಕ ಅಕ್ಕ ಸರಿಯಾಗಿ ಇಳ್ಸಕ್ಕ ರಾಜರು ಹಿಡ್ಕೊಳ್ಳಿ, ಹಿಡ್ಕೊಂಡು ಸರಿಯಾಗಿ ಬಿಡ್ರಕ್ಕ. ಬಿಡೋದಲ್ಲ ಅವ್ನ ಮಾತು ಬೆಂಕಿ ಇಕ್ಕ. ಅವ್ನು ಬೇರೆ ಚುನಾವಣೆ ನಿಂತ್ಕೊಂಡನಂತೆ, ಚುನಾವಣೆಗೆ ಬೇರೆ ನಿಂತ್ಕೋಬೇಕು ಅವನು. ಯಾರ ತಾಯಿ ಓಟ್ ಹಾಕಾರ ಅವ್ನಿಗೆ? ಅವ್ನು ಎರ್ತಿ ಓಟ್ ಹಾಕದೆ ಅನುಮಾನ ಆ ಮುಂಡೆ ಮಗನಿಗೆ. ಮನೆ ಒಳಗೆ ಏನಂದ್ರೆ ಏನು ಇರಕ್ಕಿಲ್ಲ ತಾಯಿ ಅವತ್ತು ಆಡ್ಬಾರ್ದು ಮಾತಾಡ್ಬಾರ್ದು, ನಮಗೆ ಕೋಪತ್ ಬಿಡ್ತದೆ ಒಂದೊಂದ್ಸತಿ. ನಾವು ಇವಳು ಕರ್ಗಕ್ಕ ಕರ್ಗ ಮುಂದೆ ಸಾಸ್ಕ ಹೆಸರು ಕೊಟ್ಟಿದ್ದು ಯಾವಾಗ ಯಾವ್ದ್ಲೇ ಅದು ಪೆದ್ಗುಣ ಶಾಸ್ತ್ರ ಮಾಡಿದ್ವಲ್ಲ ಅದನ್ನ ಉಂಕತಿ ಹೇಳಕ್ಕ ನಮ್ಗೆಲ್ಲ ಹೆಸರು ಕೊಟ್ಟಿತ್ತಿಲ್ವಾ? ನೋಡ ತಾಯಿ ನಮ್ಮನೆ ಬುರ್ದೋದಳಂಗ ಆಡ್ತಾಳೆ, ಆಮೇಲೆ ನಮ್ಮ ಕ ನಮ್ಮ ಕಂಡ್ರೆ ಆಗ್ದದಳಂಗ ಆಡ್ತಾಳಲ್ವ? ಕರ್ಗಮ್ಮನ ಮನೆ ಕೊಟ್ಟಿರೋ ಸಾರೆ ಕಿಸ್ಕೊಂಡಿದ್ದಾಳೆ ಇವಳು. ಓ ಆ ವಿಷಯ ನಿಮ್ಗೂ ಗೊತ್ತಾಯ್ತಾ?
ನನಗೂ ಗೊತ್ತಾಯ್ತ ವಿಷಯ. ಕರ್ಗಮ್ಮನ ಸೊಸೆ ಹೇಳಿದ್ಲು, ಆ, ಕೊಟ್ಟೆ ಅಮ್ಮನ್ಗೆ ಮರಿಯಣ್ಣ ಹೆಡ್ತಿ ಕೊಟ್ಟೆ ಸಾರ ಇಸ್ಕೊಂಡು ಹೋದ್ಲು ಅಂತ ಹೇಳಿದ್ಲು ಕನಕ. ಅಂದ್ರೆ ಆಗದೋದಂಗೆ ನಮ್ಮ ನೊಳ್ ಬೀಳ್ದೋದಂಗೆ ಆಡೋರು ಇವರು. ಹೆಂಗಿರ್ಬೇಕು? ಹಾ, ಹೆಂಗಿರ್ಬೇಕವ ಹೇಳು ಮತ್ತೆ. ಅಯ್ಯೋ, ಮಾನ ಮುರುವದಿದ್ರೆ ಅವ್ರಿಗೆ ಆ, ಕಿತ್ತೋಗಿ ಸೊಸೆ ಯಾವನ್ ಕೂಡ ಓಡೋದಲ್ಲ, ತಿರ್ಗಾ ಕರ್ಕೆ ಬಂದು ಇರ್ಸ್ಕತ್ತಿದ್ರೆ. ಅವಳು ಸರಿಯಾಗಿ ಕಳ್ಸಿದ್ಲು ಕಣ್ ಸುಮ್ಕಿರು. ತಿರ್ಗಾ ಬಿಟ್ಟು ಓಡೋಗಿ ಇವಳು ಸರಿಯಾಗಿ ಬುದ್ಧಿ ಕಲ್ಸೋಳೆ ಕತೆ. ಕಲ್ಸೋದಲ್ಲ ಅವಳೆ ಅಂತ ಪಟ್ಟಿಂಗೆ ಅಂತ ಗೊತ್ತಿಲ್ಲ, ಇನ್ನೂ ಕಲಿಸ್ತಾಳೆ ನೋಡಿ ಸುಮ್ಕಿರು. ಇವ್ರು ಕಲ್ತಿರೋ ಮನೆ ಹಾಳು ಬುದ್ಧಿಗೆ ಇನ್ನೂ ಅನ್ಬೋಸ್ತಾರೆ ಮಾತ್ರ. ಅಕ್ಕ ಅವ್ರಿಗೆ ಸುಮ್ಮನೆ ನಾವು ಬಿಡಕ್ಕಿಲ್ಲ ಕನಕ. ನಮ್ಮ ಮನೇಲಿ ಅಲ್ಲೋಲ ಕಲ್ಲೋಲ ಕನಕ, ಉಣ್ಣ ಹೊತ್ತು ಉಣ್ಣಂಗಿಲ್ಲ, ತಿನ್ನೋ ತಿನ್ನಂಗಿಲ್ಲ. ಏತ್ನ್ಯಾಗ ಹೋಗಿತ್ತು ನನಗೆ ನನಗೆ ನನ್ಗೆ ಕೊಟ್ಟುಡು ಯಾವಾರ ಅಂತ ಕುಂತಾನಲ್ಲಕ್ಕ ಪೆದ್ಗುಂಡನ್ ಕೊಟ್ಬಿಟ್ಟು ಏನು ಮಾಡ್ಬೇಕು ಹೇಳು ಮತ್ತೆ. ಆ ಯಾವಾರ್ವ ಯಾಕವ ಅವನಿಗೆ ಯಾವಾರ ಉಂಕನಕೋ ಬೇರೆ ಮಾಡ್ಗಿಡ್ಬಿಟ್ಟು ಮನೆ ಉದ್ಧಾರ ಆದದ. ಪಾಪ ನಿನ್ ಗಂಡು ಪೆದ್ದ, ನಿಮ್ಮ ಅತ್ತೆ ಬುದ್ಧಿವಂತ ನಿನ್ನಂಗೆಯ. ನೀನು ಬುದ್ಧಿವಂತ ಆಗಿರೋದಕ್ಕೆ ಇಲ್ಲಿ ಗಂಟು ಮನೆ ನಡ್ಕೊಂಡು ಒಬ್ರು ಮುಂದ್ಗಡೆ ಬೆಟ್ಟ ಬಗ್ಗಿಸ್ದಂಗೆ ಇಲ್ಲಿ ಗಂಟು ಬಾಳ್ಮೆ ಮಾಡ್ಕೊ ಬಂದಿದ್ದೀರಿ. ಅವ್ನ ಮಾತು ಕಟ್ಕೊಂಡು ಅವ್ನಿಗೆ ಯಾವಾರ ಕೊಟ್ಟು ಆಮೇಲೆ ಮನೆ ಹಾಳು ಮಾಡ್ಕೊಬಿಟ್ಟು ನೀನು ಕೊಡು ಅನ್ಕೊ ಜೀವ ತೆಗಿತಾ ಕೂತಾನೆ ನೆನ್ನೆ ಮನೆಯಿಂದ ನನಗೆ ಊಟನೇ ಬಿಟ್ಬಿಟ್ಟಿದೆ ಮೂರು ದಿವಸ ಕಣ ಅಕ್ಕ. ನಿನ್ ಕುಟ್ ಮುಚ್ಕೊಂಡೇನು ಮೂರು ದಿವಸ ಊಟ ಬಿಟ್ಬಿಟ್ಟು ಮನೆಗಿದ್ದಾಗ ನನ್ನ ಸೊಸೆ ಪಾಪ ಸುಮ್ಮನೆ ಹೇಳೋದಲ್ಲ ಅಕ್ಕ, ಚಿಂದಂತ ಸೊಸೆ ಕನಕ ಮಾತ್ರ ನಮ್ಮ ಮನೇಲಿ. ಹೇಳತ್ತೆ ಹೇಳು ಅನ್ಕೊಂಡು ಹಿಂಸೆ ಮಾಡಿ ರಾತ್ರಿ ವಾತರ ಎಲ್ಲವ ಹಿಂಸೆ ಮಾಡಿ ಊಟ ಮಾಡಿಸಿದ್ಲು. ಊಟ ಮಾಡಿ ಊಟ ಮಾಡಿ ಯತ್ನೆ ಮಾಡಿಬಿಡಿ ಎಲ್ಲ ಸರಿ ಆಯ್ತದೆ ಅಂದ್ಬಿಟ್ಟು. ಹಂಗೆ ಹೆಂಗೋ ಒಳ್ಳೆ ಚಿಂದಂಗಿರೋ ಎತ್ತಿ ಸಿಕ್ಕೋಳೆ ಇಲ್ಲ ಅವಳಂಗೆ ಅವಳ ಸೊಸೆ ಹಂಗೆ ಚಂಗ್ಲು ಬಿದ್ದೋಗಿದ್ದಾಳೆ. ಅಲ್ಲಿ ಇಲ್ಲಿ ನಿಂತ್ಕೊಂಡಳಕ್ಕ ನನ್ನ ಸೊಸೆ ಒಬ್ರು ಸುದ್ದಿಗ ಅದು ಆದಿ ಓದಳಕ್ಕ ನಿನ್ ಕಂಡಂಗೆ ಕಣವ. ಅಯ್ಯೋ ಅದನ್ನೇ ಕೊಂಡಾಡ್ತದೆ. ಹೆಂಗೋ ಪೆದ್ಗಂಡನ್ ಕಟ್ಕೊಂಡು ಹೆಣ್ಣು ಬಾಳೆ ಮಾಡ್ಕೊ ಹೋಯ್ತದಲ್ಲ ಅಂತ ಕೊಂಡಾಡ್ತಾರೆ ಕನಕ ನಮ್ಮ ಊರಲ್ಲಿ ಜನಗಳು. ಅಂಥದ್ರಲ್ಲಿ ಈ ನನ್ನ ಮಗ ಹೆಂಗ್ ಬುದ್ಧಿ ಕಲ್ತ್ಕೋಬೇಕು? ಒಳ್ಳೆ ಎರ್ತಿ ಸಿಕ್ಕೊಳ್ಳು ನನಗೆ, ನಾನು ಚೆನ್ನಾಗಿರ್ಬೇಕು ಅನ್ನೋದು ಜ್ಞಾನ ಬೇಡ್ಬೇಕಾ? ಜ್ಞಾನ ಇರಬೇಕು. ಏನು ಮಾಡಿ ಸರಿ ಕನಕ ಆಯ್ತು, ನಾನು ಹೇಳ್ದೆ ಅಂತ ಹೇಳ್ಬಿಟ್ಟಿರಿ. ಆಮೇಲೆ ನಿನ್ ಸುದ್ದಿ ಯಾಕೆ ರಾಜರಷ್ಟು ಇಟ್ಕೊಂಡೆ ನಾವು ಒಡೆದು ಕತೆ ಕಿತ್ತೋಗಂಗೆ ತಲೆಗೆಡ್ಸ್ಕೊಬೇಡ ಸುಮ್ಕಿಲ್ಲ ತಾಯಿ ನೀನು. ನಿನ್ನ ಯಾಕೆ ಸಿಕ್ಸವ ಪಾಪ ಏನೋ ಅಂತಿದ್ರಂತೆ, ನಿನ್ ಸಿಕ್ಸುರ ಅದವ. ಸರಿ ಕನಕ ಆಯ್ತು, ಹೋಯ್ತೀನಿ ನಾನು ಮತ್ತೆ. ಕುತ್ಕೋ ಕುತ್ಕೋ, ಒಳ್ಳೆ ಸುದ್ದಿ ಹೇಳಿದೀಯೇ. ಅಡುಗೆ ಆಗದೆ ಊಟ ಮಾಡ್ಕೊಂಡು ಹೋಗು. ಬೇಡ ಕಣವ, ಬೇಡ ಬೇಡ ಬೇಡ. ಅಯ್ಯೋ ಊಟ ಮಾಡು ರಾತ್ರಿ ನಮ್ಮ ಮೆಣಿಗೆ ನೀರುದ್ವಲ್ಲ ಬಾಣ್ತಿಗೆ, ಅದಕ್ಕೆ ಒಂದು ಕೋಳಿ ಕುಯ್ಕೊಂಡಿರೋ ಕತೆ ಊಟ ಮಾಡ್ತಾಯಿ. ಅಯ್ಯೋ ಈಗ ತಾನೇ ಉಂಡ್ಬಿಟ್ಟೆ ಕನಕ, ಏನೋ ಆಸೆಯೇ ಮುನ್ಸುನ್ಗೆ ಬೇಡಕ ಸುಮ್ಕಿರು. ಬೇಕಾದ್ರೆ ಕಡೆ ಮೇಲೆ ಬರ್ತೀನಿ ಸುಮ್ಕಿರು, ಕಡೆ ಮೇಲೆ ಆ, ಉಣ್ತೀನಂತೆ. ಸರಿ ಕಣವ ಆಯ್ತು. ಪಾಪ ಏನೋ ಕೆಲಸ ಇದ್ದದೇನೋ ಕರಿಗೋಸಿ ಉಲ್ಕಿತ್ಕ ಬರ್ಬೇಕು. ಓಟ್ ಪುರಗವ ನೋಡಕ ನೋಡು ಮನೆ ಹಾಳು ಮುಂಡೆವ್ರ ಎಂತ ಬುದ್ಧಿ ಕಲ್ತಿದಾರಕ್ಕ. ನಮ್ಮ ಮನೆ ಹಾಳು ಮಾಡಿ ಅವ್ರು ಉದ್ದಾರ ಅದಾರಕ್ಕ. ಅವರು ಯಾಕೆ ಕೊಟ್ಟೋಯ್ತಾರೆ ನಡ್ನೆ. ಈಗೇನ್ ಮಾತು, ರಾಜರು ಇಟ್ಕೋಬೇಕು, ಆಮೇಲೆ ಬಿಡ್ಬೇಕು ನಾಕ. ಇಬ್ಬರನ್ನು ಬಿಡ್ಬಾರ್ದು, ನಾಯಿ ಗೋಡೆ ಗೋಡೆ ಕಣೆ. ಅದು ಏನಾದ್ರು ಆಗೇ ಬಿಡ್ಲಿ. ಕತ್ ನಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.